ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇಡೀ ದೇಶದಲ್ಲಿ ಯಾವುದೇ ಚುನಾವಣೆ ನೋಡಿದರೂ ಗ್ಯಾರಂಟಿಗಳದ್ದೇ ಹವಾ. ಇಂಥ ಸಮಯದಲ್ಲಿ NITI Aayog ಮಹತ್ವದ ರಿಪೋರ್ಟ್ ಒಂದನ್ನು ರಿಲೀಸ್ ಮಾಡಿದೆ. ರಾಜ್ಯಗಳ ವಿತ್ತೀಯ ಶಿಸ್ತಿನ ಬಗ್ಗೆ ವರದಿಯನ್ನು ರಿಲೀಸ್ ಮಾಡಿದೆ. ಇದರಲ್ಲಿ ಆತಂಕಕಾರಿ ವಿಚಾರ ಅಂದರೆ ಕರ್ನಾಟಕ ಈ ರ್ಯಾಂಕಿಂಗ್ನಲ್ಲಿ 3ನೇ ಸ್ಥಾನದಲ್ಲಿ ಇದ್ದದ್ದು ಈಗ 10ನೇ ಸ್ಥಾನಕ್ಕೆ ಬಿದ್ದು ಹೋಗಿದೆ. ನಾವೇನು ಬಡ ರಾಜ್ಯಗಳು ಅಂತ ಕರೀತಿದ್ವೋ, jharkhand, chattisgarh, ಒಡಿಶಾಗಳ ಹಣಕಾಸಿನ ಪರಿಸ್ಥಿತಿಗಿಂತ ಕರ್ನಾಟಕದ ಪರಿಸ್ಥಿತಿ ಕಳಪೆಯಾಗೋಗಿದೆ, ಜೊತೆಗೆ ಚಿಂತಾಜನಕವಾಗಿದೆ ಅಂತ ನೀತಿ ಆಯೋಗದ ಇಂಡೆಕ್ಸ್ ರಿಪೋರ್ಟ್ ಹೇಳ್ತಾ ಇದೆ. ಹಾಗಾದರೆ ಏನಿದು ರಿಪೋರ್ಟ್? ಫಿಸಿಕಲ್ ಹೆಲ್ತ್ ಇಂಡೆಕ್ಸ್ ಅಂದ್ರೇನು? ಇದು ಯಾವ ಸರ್ಕಾರಗಳು ಇದ್ದಾಗ ಆಗಿರೋದು? ಇದಕ್ಕೆ ಕಾರಣಗಳೇನು? ಈ ರಿಪೋರ್ಟನ್ನು ಯಾವ ಆಧಾರದ ಮೇಲೆ ಕೊಡಲಾಗುತ್ತೆ? ಇದರಿಂದ ಕರ್ನಾಟಕಕ್ಕೆ ಆಗೋ ಪರಿಣಾಮಗಳೇನು? ಇದೆಲ್ಲವನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಒಂದೇ ಬಾರಿಗೆ 10ನೇ ಸ್ಥಾನಕ್ಕೆ ಕುಸಿದಿದೆ ಕರ್ನಾಟಕ. ಎಲ್ಲ ಸರ್ಕಾರಗಳ ಅವಧಿಯಲ್ಲಿ ಆರ್ಥಿಕತೆ ಹೊಡೆತ ಬಿದ್ದಿದೆ. ನಿಜ ಗೆಳೆಯರೆ, ಫಿಸಿಕಲ್ ಹೆಲ್ತ್ ಇಂಡೆಕ್ಸ್ನಲ್ಲಿ ಕರ್ನಾಟಕ 2014-15ರಿಂದ 2021-22ರ ಅವಧಿಯ ಸರಾಸರಿಯನ್ನು ನೋಡಿದರೆ 3ನೇ ಸ್ಥಾನದಲ್ಲಿತ್ತು. ಆದರೆ 2022-23ರಲ್ಲಿ ಒಂದೇ ಸಲ 10ನೇ ಸ್ಥಾನಕ್ಕೆ ಬಿದ್ದು ಹೋಗಿದೆ. ಅಂದರೆ ಇದು 2014ರಿಂದ 2023ರ ಮಾರ್ಚ್ 31ನೇ ತಾರೀಕಿನವರೆಗಿನ ಡೇಟಾ. ಆ ಅವಧಿಯ CAG data ಆಧರಿಸಿ ನೀತಿ ಆಯೋಗದ ರಿಪೋರ್ಟ್ ರೆಡಿಯಾಗಿದೆ. ಆ 10 ವರ್ಷಗಳಲ್ಲಿ siddaramaiah ಅವರ ಸರ್ಕಾರ ಇತ್ತು, ಕಾಂಗ್ರೆಸ್ JDS ಸಮ್ಮಿಶ್ರ ಸರ್ಕಾರ ಇತ್ತು, ನಂತರ BJP ಸರ್ಕಾರ ಕೂಡ ಇತ್ತು. siddaramaiah, ಯಡಿಯೂರಪ್ಪ, ಬೊಮ್ಮಾಯಿ ಮತ್ತು ಕುಮಾರಸ್ವಾಮಿ ಕೂಡ ಒಂದು ವರ್ಷ CM ಆಗಿದ್ದರು. ಎಲ್ಲ ಪಕ್ಷಗಳ CMಗಳು ಸೇರಿ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಯನ್ನು ಹಳ್ಳ ಹಿಡಿಸಿದ್ದಾರೆ ಅಂತ ರಿಪೋರ್ಟ್ ಹೇಳ್ತಾ ಇದೆ. ಇದರಲ್ಲಿ ಹೆಚ್ಚು ಕಾಲ CM ಆಗಿ ಇದ್ದದ್ದು siddaramaiah ಅವರೇ. ಈ ಫಿಸಿಕಲ್ ಹೆಲ್ತ್ ಇಂಡೆಕ್ಸ್ ಅಂದರೆ ಅದರ ಹೆಸರೇ ಹೇಳೋ ಥರ ರಾಜ್ಯದ ಆರ್ಥಿಕ ಆರೋಗ್ಯ ಯಾವ ರೀತಿ ಇದೆ, ಹಣಕಾಸು ಏನಾಗ್ತಾ ಇದೆ, ಇದನ್ನು ಹೇಳುವಂಥ ರಿಪೋರ್ಟ್. ಯಾವ್ಯಾವ ನಿಯತಾಂಕಗಳು ಅಥವಾ ಮಾನದಂಡ ಆಧರಿಸಿ ಈ ಇಂಡೆಕ್ಸ್ನಲ್ಲಿ ರಾಜ್ಯಗಳಿಗೆ ಅಂಕಗಳನ್ನ ಕೊಡಲಾಗುತ್ತೆ ಅನ್ನೋದನ್ನು ಮುಂದೆ ನೋಡೋಣ. ಗೆಳೆಯರೆ, ಮೊದಲು ಇದನ್ನು ನೋಡಿ. ಮೊದಲ ಸ್ಥಾನದಲ್ಲಿ ಒಡಿಶಾ ಇದೆ. ಅಲ್ಲಿ ಮೊನ್ನೆಯವರೆಗೂ ಈ ಕಾಂಗ್ರೆಸ್ ಆಗಲಿ BJP ಆಗಲಿ ಇರಲಿಲ್ಲ. ಇದ್ದದ್ದು BJD, Biju Janata Dal. Naveen Patnaik 20 ವರ್ಷ ಮುಖ್ಯಮಂತ್ರಿಯಾಗಿದ್ದರು. ಇದು ಶ್ರೀಮಂತ ರಾಜ್ಯ ಆಗದೇ ಇದ್ದರೂ ಆರ್ಥಿಕ ಶಿಸ್ತನ್ನು ನಿರಂತರವಾಗಿ ಪಾಲಿಸ್ತಾ ಇದೆ. 10 ವರ್ಷಗಳ ಹಿಂದೆ ಕೂಡ ನಂಬರ್ 1ರಲ್ಲೇ ಇತ್ತು, ಈಗಲೂ ಕೂಡ ಮೊದಲನೇ ಸ್ಥಾನದಲ್ಲೇ ಇದೆ. ಎರಡನೇ ಸ್ಥಾನದಲ್ಲಿ chattisgarh ಇದೆ, ಮತ್ತೊಂದು ಬಡ ರಾಜ್ಯ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, BJP ಸರ್ಕಾರ ಕೂಡ ಇತ್ತು. ಈಗ ಮತ್ತೆ BJP ಬಂದಿದೆ. ಈ ಕ್ರೆಡಿಟ್ ಏನೇ ಇದ್ರೂ ಹಿಂದಿನ ಸರ್ಕಾರಕ್ಕೆ ಹೋಗುತ್ತೆ. ಆ 10 ವರ್ಷದಲ್ಲಿ ಕಾಂಗ್ರೆಸ್ ಮತ್ತು BJP ಎರಡೂ ಸರ್ಕಾರಗಳು ಇದ್ವು.
ಇಬ್ಬರೂ ಕೂಡ ಚೆನ್ನಾಗಿ ಆಡಳಿತ ನಡೆಸಿದ್ದಾರೆ. ಮೂರನೇ ಸ್ಥಾನದಲ್ಲಿರೋದು ಗೋವಾ, ನಾಲ್ಕನೇ ಸ್ಥಾನದಲ್ಲಿರೋದು ಇನ್ನೊಂದು ಬಡ ರಾಜ್ಯ, ಅದರಲ್ಲೂ ಗುಡ್ಡಗಾಡು ಬುಡಕಟ್ಟು ಜನಾಂಗ ಇರೋ ರಾಜ್ಯ jharkhand. ಗುಜರಾತ್ ಐದನೇ ಸ್ಥಾನದಲ್ಲಿದೆ. ಕರ್ನಾಟಕದ ಕಾಂಪಿಟೇಟರ್ ಮಹಾರಾಷ್ಟ್ರ ಆರನೇ ಸ್ಥಾನದಲ್ಲಿದೆ. ಏಳನೇ ಸ್ಥಾನದಲ್ಲಿ Uttarpradesh, ಎಂಟನೇ ಸ್ಥಾನದಲ್ಲಿ ತೆಲಂಗಾಣ, ಒಂಬತ್ತನೇ ಸ್ಥಾನದಲ್ಲಿ ಮಧ್ಯಪ್ರದೇಶ. ಕರ್ನಾಟಕ 10ನೇ ಸ್ಥಾನಕ್ಕೆ ಕುಸಿತ ಕಂಡಿದೆ. ಗೆಳೆಯರೆ, ಒಂದು ಕಾಲದಲ್ಲಿ ಸೋಮಾರಿ ರಾಜ್ಯಗಳು ಅಂತ ಕರೆಯುತ್ತಿದ್ದಂತಹ ಮಧ್ಯಪ್ರದೇಶ, Uttarpradesh ಮತ್ತು ಬುಡಕಟ್ಟು ರಾಜ್ಯಗಳಾದ ಹಿಂದುಳಿದ ಕುಗ್ರಾಮಗಳನ್ನು ಜಾಸ್ತಿ ಹೊಂದಿರೋ chattisgarh ಮತ್ತು jharkhand ಇವರು ಆರ್ಥಿಕ ಶಿಸ್ತು ಅಥವಾ ಆರ್ಥಿಕ ಆರೋಗ್ಯದಲ್ಲಿ ಕರ್ನಾಟಕಕ್ಕಿಂತ ಮೇಲಕ್ಕೆ ಹೋಗಿದ್ದಾರೆ. ನಾವು ತುಂಬ ಜಾಣರ ಹಾಗೆ ಇದ್ದವರು ಈಗ ಕೋಣಗಳಾಗಿ ಮೂರನೇ ಸ್ಥಾನದಲ್ಲಿದ್ದವರು 10ನೇ ಸ್ಥಾನಕ್ಕೆ ಬಿದ್ದು ಹೋಗಿದ್ದೀವಿ. ಸದ್ಯಕ್ಕೆ ಬಿಹಾರ 13ನೇ ಸ್ಥಾನದಲ್ಲಿದೆ. ನಮ್ಮ ಕರ್ನಾಟಕ ಹೀಗೇ ಮುಂದುವರಿತಾ ಇದ್ದರೆ ಮುಂದಿನ ಸರ್ವೆ ಬರುವಷ್ಟರಲ್ಲಿ ಬಿಹಾರ ನಮ್ಮ ಜಾಗಕ್ಕೆ ಬಂದು ನಾವು ಬಿಹಾರ ಜಾಗಕ್ಕೆ ಹೋಗಿ ಕೂತ್ಕೊಳ್ತೇವೆ ಅನ್ನೋದರಲ್ಲಿ ಆಶ್ಚರ್ಯ ಏನೂ ಇಲ್ಲ. ಅದು ಯಾಕಂದರೆ siddaramaiah ಅವರ ಎರಡನೇ ಅವಧಿಯ ಗ್ಯಾರಂಟಿಗಳನ್ನು ಈ ಸರ್ವೆಯಲ್ಲಿ ಇನ್ನೂ ಸೇರಿಸಿಲ್ಲ. ಇದು ಗ್ಯಾರಂಟಿಗಳು ಘೋಷಣೆ ಆಗೋದಕ್ಕೆ ಮುಂಚಿನ ರಿಪೋರ್ಟ್. ಗ್ಯಾರಂಟಿಗಳು ಇನ್ನೂ ಸೇರಿಕೊಂಡಿಲ್ಲ. ಮುಂದಿನ ಸರ್ವೆಗೆ siddaramaiah ಅವರ ಗ್ಯಾರಂಟಿ ಸೇರಿದಾಗ ಕರ್ನಾಟಕ ಎಲ್ಲಿಗೆ ಹೋಗಿ ಬೀಳುತ್ತೆ ನೋಡಬೇಕು. ಗೆಳೆಯರೆ, ಹಾಗಾದರೆ ಯಾವ ಆಧಾರದಲ್ಲಿ ರ್ಯಾಂಕಿಂಗ್ ಕೊಡ್ತಾರೆ ಅಂದರೆ 5 ಮಾನದಂಡಗಳನ್ನು ಆಧರಿಸಿ NITI Aayog ರ್ಯಾಂಕಿಂಗ್ ಕೊಡುತ್ತೆ. Quality of expenditure, revenue mobilisation, fiscal prudence, debt index ಮತ್ತು ಡೆಟ್ ಸಸ್ಟೈನಬಿಲಿಟಿ. ಈ 5 ಮಾನದಂಡಗಳಿಗೂ NITI Aayog ಬೇರೆ ಬೇರೆ ಅಂಕಗಳನ್ನು ಕೊಡುತ್ತೆ. ಇದೆಲ್ಲವನ್ನು ಸೇರಿಸಿ fiscal health index ಅಂಕವನ್ನು ಕೊಡುತ್ತೆ. ಗೆಳೆಯರೆ, ಹಾಗಾದರೆ ಈ ಮಾನದಂಡಗಳನ್ನು ನೋಡೋಣ ಬನ್ನಿ. ಮೊದಲನೆಯದ್ದು ಕ್ವಾಲಿಟಿ ಆಫ್ ಎಕ್ಸ್ಪೆಂಡಿಚರ್, ಅಂದರೆ ಸರ್ಕಾರ ಅಭಿವೃದ್ಧಿಗೆ ಹಣವನ್ನು ಯಾವ ರೀತಿ ಖರ್ಚು ಮಾಡಿದೆ ಅಂತ. ಸರ್ಕಾರ ಏನು ದುಡ್ಡನ್ನು ಖರ್ಚು ಮಾಡುತ್ತೆ, ಅದರಲ್ಲಿ ಯಾವ ರೀತಿ ಗುಣಮಟ್ಟದಲ್ಲಿ ಹಣ ಖರ್ಚು ಮಾಡಿದೆ ಅಂತ. ಇದನ್ನು ಸಿಂಪಲ್ಲಾಗಿ ನನ್ನದೇ ಭಾಷೆಯಲ್ಲಿ ಸ್ವಲ್ಪ ಹೇಳಿಬಿಡ್ತೀನಿ. ಅಭಿವೃದ್ಧಿಗೆ ಹಣ ಬಳಕೆ ಆಗ್ತಾ ಇದೆಯಾ, ಇಲ್ಲ ಅಂದರೆ ಅದನ್ನು ಕೊಳ್ಳೆ ಹೊಡ್ಕೊಂಡು ಮಜಾ ಮಾಡ್ತಾ ಇದ್ದಾರಾ ಅಂತ. ಅಂದರೆ 100 ರೂಪಾಯಿ ಅಭಿವೃದ್ಧಿಗೆ ಅಂತ ಕೊಟ್ಟರೆ ಅದರಲ್ಲಿ ಎಷ್ಟು ಪರ್ಸೆಂಟ್ ನಿಜವಾಗ್ಲೂ ಇವರು ಅಭಿವೃದ್ಧಿಯನ್ನು ಮಾಡಿದ್ದಾರೆ, ಇಲ್ಲಾಂದರೆ ಎಷ್ಟನ್ನು ನಿಜವಾಗ್ಲೂ ಖರ್ಚು ಮಾಡಿದ್ದಾರೆ ಅಂತ. ಕರ್ನಾಟಕಕ್ಕೆ ಇದರಲ್ಲಿ 100ಕ್ಕೆ 47.4 ಅಂಕ ಸಿಕ್ಕಿದೆ. ಅಂದರೆ ಒಂದು ಅವರೇಜ್ ಪಾಸ್ ಅಂತ ಅಂದ್ಕೊಳ್ಳಿ ಅಷ್ಟೇ. ಇದು ಆಶ್ಚರ್ಯ ಅನ್ನಿಸಿದ್ರೂ ಸತ್ಯ. ಬಿಹಾರಕ್ಕೆ 56.1 ಅಂಕ ಸಿಕ್ಕಿದೆ. ಕರ್ನಾಟಕಕ್ಕಿಂತ ಬಿಹಾರವೇ ತುಂಬ ಮುಂದೆ ಇದೆ. ಮಧ್ಯಪ್ರದೇಶ, chattisgarh, ಒಡಿಶಾ ಕರ್ನಾಟಕಕ್ಕಿಂತ ದಕ್ಷತೆಯಿಂದ ಅಭಿವೃದ್ಧಿಗೆ ಖರ್ಚು ಮಾಡ್ತಾ ಇದ್ದಾರೆ. ನೀತಿ ಆಯೋಗದ ಪ್ರಕಾರ 2018-19ರಲ್ಲಿ ರಾಜ್ಯ ಸರ್ಕಾರ ಎಕನಾಮಿಕ್ ಸರ್ವಿಸಸ್ಗೆ ಅಂದರೆ ಸಾರಿಗೆ, ಟೂರಿಸಂ ಮತ್ತು ಬ್ಯಾಂಕಿಂಗ್ಗೆ 36.37% ಖರ್ಚು ಮಾಡಿದೆ ಗೆಳೆಯರೆ. ಆದರೆ 2018-19ರಲ್ಲಿ ಸೋಷಿಯಲ್ ಸರ್ವೀಸಸ್ ಅಂದರೆ ಶಿಕ್ಷಣ, ಹೆಲ್ತ್ ಕೇರ್, ಸಾಮಾಜಿಕ ಭದ್ರತೆ, ಕಾನೂನು ಸುವ್ಯವಸ್ಥೆ, ಸಾರ್ವಜನಿಕ ಆಡಳಿತ ಇವುಗಳ ಕಡೆಗೆ ನೋಡೇ ಇಲ್ಲ.
ಅದರಲ್ಲೂ ಶಿಕ್ಷಣಕ್ಕೆ ಕೇವಲ 11%, ಆರೋಗ್ಯಕ್ಕೆ 4.5%. ಇದು ಬೇರೆ ಪ್ರಮುಖ ರಾಜ್ಯಗಳ ಸರಾಸರಿಗಿಂತ ತುಂಬ ಕಮ್ಮಿ ಕಣ್ರಿ. ಜೊತೆಗೆ ರಾಜ್ಯ ಸರ್ಕಾರದ ಕಮಿಟೆಡ್ ಖರ್ಚುಗಳೇ ಜಾಸ್ತಿ ಇವೆ. ಅಂದರೆ ಸಂಬಳ, ಪೆನ್ಷನ್, ಸಾಲಗಳ ಬಡ್ಡಿ ಮರುಪಾವತಿ ಇಂಥದ್ದಕ್ಕೆ ಕರ್ನಾಟಕ ಹೆಚ್ಚಾಗಿ ಖರ್ಚನ್ನು ಮಾಡ್ತಾ ಇದೆ. ಅದು ಕೂಡ 79% ಕಮಿಟೆಡ್ ಖರ್ಚುಗಳೇ ಇವೆ. ಅಂದರೆ ಸರ್ಕಾರಕ್ಕೆ ಬರೋ 100 ರೂಪಾಯಿಯಲ್ಲಿ ಇದಕ್ಕೆ 79 ರೂಪಾಯಿ ಹೋಗ್ತಾ ಇದೆ. ಇದರ ಜೊತೆಗೆ ಸಬ್ಸಿಡಿ, ಕಲ್ಯಾಣ ಯೋಜನೆಗಳು, ಗ್ಯಾರಂಟಿಗಳು, ಉಚಿತಗಳು ಇವುಗಳಿಗೆ ಖರ್ಚು ಮಾಡೋದೇ ಜಾಸ್ತಿ ಆಗಿದೆ. ಇದು ಹೊಸ ಗ್ಯಾರಂಟಿ ಘೋಷಣೆಗೆ ಮೊದಲು 2018-19ರಲ್ಲಿ 9.4% ಇತ್ತು. 2022-23ರಲ್ಲಿ 10.6%ಗೆ ಹೋಗಿತ್ತು. ಈಗ ಗ್ಯಾರಂಟಿ ನಂತರ ಇನ್ನೂ ಜಾಸ್ತಿ ಆಗಿರುತ್ತೆ. ಇನ್ನು ಎರಡನೆಯದ್ದು ರೆವಿನ್ಯೂ ಮೊಬಿಲೈಸೇಷನ್, ಅಂದರೆ ರಾಜ್ಯ ಸರ್ಕಾರ ತನ್ನ ಸಂಪನ್ಮೂಲಗಳಿಂದ ಯಾವ ರೀತಿ ಆದಾಯವನ್ನು ಉತ್ಪಾದಿಸ್ತಾ ಇದೆ ಅಂತ. ರಾಜ್ಯದಲ್ಲಿ GST ಎಷ್ಟು ಕಲೆಕ್ಟ್ ಆಗ್ತಾ ಇದೆ? GST collect ಆದಾಗ ಅದರಲ್ಲಿ ಎರಡು ಭಾಗ, ಒಂದು ಸ್ಟೇಟ್ GST, ಇನ್ನೊಂದು ಸೆಂಟ್ರಲ್ GST ಅಂತ. ಇದರಲ್ಲಿ ಸ್ಟೇಟ್ GST ಏನಿದೆ ಅದು ರಾಜ್ಯ ಸರ್ಕಾರಕ್ಕೆ ಬರುತ್ತೆ. ರಾಜ್ಯದಲ್ಲಿ ಎಷ್ಟು GST collect ಆಗ್ತಾ ಇದೆ ಅಂತ ನೋಡಿದರೆ ಕರ್ನಾಟಕಕ್ಕೆ ಇದರಲ್ಲಿ 43.9 ಅಂಕ ಸಿಕ್ಕಿವೆ. UP, Madhya Pradesh ಬಿಟ್ಟರೆ ಮೇಲೆ ಇರೋ ಎಲ್ಲ ರಾಜ್ಯಗಳು ಸಂಪನ್ಮೂಲಗಳಿಂದ ಕರ್ನಾಟಕಕ್ಕಿಂತ ಜಾಸ್ತಿ ಸಂಪಾದನೆ ಮಾಡ್ತಾ ಇವೆ. ಗೋವಾ, ತೆಲಂಗಾಣ, ಒಡಿಶಾ, ಮಹಾರಾಷ್ಟ್ರ ಟಾಪ್ ಪಟ್ಟಿಯಲ್ಲಿವೆ. ಇನ್ನು ಫಿಸಿಕಲ್ ಪ್ರೂಡೆನ್ಸ್ ಅಂದರೆ ಸರ್ಕಾರ ದುಡ್ಡನ್ನು ಜವಾಬ್ದಾರಿಯುತವಾಗಿ, ನ್ಯಾಯಯುತವಾಗಿ ಖರ್ಚು ಮಾಡ್ತಿದ್ಯಾ, ಶಿಸ್ತುಬದ್ಧವಾಗಿ ಖರ್ಚು ಮಾಡ್ತಿದ್ಯಾ ಅಂತ. ಇದರಲ್ಲೂ ಕರ್ನಾಟಕಕ್ಕೆ 43.9 ಅಂಕ ಬಂದಿದೆ. ಅಂದರೆ ಟಾಪ್ 5 ರಾಜ್ಯಗಳ ಅಂಕ 50ಕ್ಕಿಂತ ಜಾಸ್ತಿ ಇದೆ. ಅದರಲ್ಲೂ ಈಗ ಸತತವಾಗಿ jharkhand ನಂಬರ್ 1ರಲ್ಲಿದೆ. ಇನ್ನು ನಾಲ್ಕನೆಯದ್ದು, ಇದು ಬಹಳಷ್ಟು ಮುಖ್ಯವಾದದ್ದು, ಡೆಟ್ ಇಂಡೆಕ್ಸ್. ಅಂದರೆ ಎಲ್ರಿಗೂ ಗೊತ್ತೇ ಇದೆ ಎಷ್ಟು ಸಾಲ ಇದೆ, ಎಷ್ಟು ಬಡ್ಡಿ ಕಟ್ತಾ ಇದ್ದೀವಿ, ಯಾಕೆ ಸಾಲ ಮಾಡಿದ್ದೀವಿ ಅಂತ. ಇದರಲ್ಲಿ ಕರ್ನಾಟಕಕ್ಕೆ 62.2 ಅಂಕ ಸಿಕ್ಕಿದೆ. 2018-19ರಿಂದ 2022-23ರವರೆಗೆ ಕರ್ನಾಟಕದ ಸಾಲ 19.1% ಜಾಸ್ತಿ ಆಗಿತ್ತು. ಅದರಲ್ಲಿ ಕೋವಿಡ್ ಸಮಯ ಬೇರೆ ಇತ್ತು. ಹಾಗಾಗಿ ಎಲ್ಲ ರಾಜ್ಯಗಳು ಆ ಸಮಯದಲ್ಲಿ ಸ್ವಲ್ಪ ಜಾಸ್ತಿ ಸಾಲವನ್ನು ಮಾಡಿದ್ವು. ರಾಜ್ಯ ಸರ್ಕಾರ ಸಾಲ ತಗೊಳ್ತಾ ಇರೋದ್ರಲ್ಲಿ 40.5% ಹಣ ಬಡ್ಡಿ ಕಟ್ಟೋಕೆ ಹೋಗ್ತಾ ಇದೆ. ಅಂದರೆ ಒಂದು ಕಡೆ ಸಾಲ ತಗೊಂಡು ಇನ್ನೊಂದು ಕಡೆ ತೀರಿಸ್ತಾ ಇದ್ದಾರೆ ಅಷ್ಟೇ, ಇನ್ನೇನೂ ಆಗಿಲ್ಲ. ಇನ್ನು 2022-23ರಲ್ಲಿ ಸಾಲಗಳ ಸರಾಸರಿ ಬಡ್ಡಿ 6.5% ಇತ್ತು. ಆದರೆ ಒಡಿಶಾ, chattisgarh, ಮಹಾರಾಷ್ಟ್ರ ನೋಡಿದರೆ ಒಡಿಶಾ ಅಂತೂ ಸಾಲವೇ ಇಲ್ಲದ ರಾಜ್ಯ. ಸಾಲವನ್ನೇ ಮೈತುಂಬ ಹೊದ್ದುಕೊಂಡು ಮಲಗಿರೋ ರಾಜ್ಯ ಅಂದರೆ ಅದು ಪಂಜಾಬ್. ಪಂಜಾಬ್ನ ಖರ್ಚು ಜಾಸ್ತಿ, ಆದಾಯ ಕಮ್ಮಿ. ಬರೀ ಇವರ ಕೆಲಸ ಏನಂದರೆ ಗಲಾಟೆ, ಗದ್ದಲ, ಇದರಲ್ಲೇ ಮುಳುಗಿರ್ತಾರೆ. ಇನ್ನು ರೈತರು ಅಂತ ಹೇಳಿಕೊಂಡವರು 300-400 ಎಕರೆ ಜಮೀನಿದ್ರೂ ಯಾವುದೇ ಟ್ಯಾಕ್ಸ್ ಕಟ್ಟುವ ಹಾಗಿಲ್ಲ. ಅದರಲ್ಲಿ ಸರ್ಕಾರಕ್ಕೆ 1 ರೂಪಾಯಿ ಕೂಡ ಸಿಗಲ್ಲ.
ಇನ್ನು ಕೊನೆಯದಾಗಿ ಡೆಟ್ ಸಸ್ಟೈನಬಿಲಿಟಿ, ಅಂದರೆ ಸರ್ಕಾರ ಈಗಿನ ಸಾಲ ಮತ್ತು ಭವಿಷ್ಯದ ಸಾಲಗಳನ್ನು ಯಾವ ರೀತಿ ನಿಭಾಯಿಸುತ್ತೆ ಅಂತ. ಇದನ್ನು ರಾಜ್ಯದ GDP ಬೆಳೀತಿರೋ ವೇಗ, ರಾಜ್ಯದ ಬಡ್ಡಿ ಯಾವ ರೀತಿ ಬೆಳೆಯುತ್ತೆ ಅನ್ನೋದನ್ನು ಆಧರಿಸಿ ಕೊಡ್ತಾರೆ. ಇದರಲ್ಲಿ ಕರ್ನಾಟಕಕ್ಕೆ 6.7 ಅಂಕ. ಇದು ಆತಂಕ ಪಡೋ ವಿಷಯ. ಯಾಕಂದರೆ ಕೊಟ್ಟಿರೋ ಅಂಕ 10ಕ್ಕಲ್ಲ, ಇಲ್ಲಿ 100ಕ್ಕೆ 6.7 ಅಂಕಗಳನ್ನ ಪಡೆದುಕೊಂಡಿರೋದು. ಇದು ಕರ್ನಾಟಕದ GDP ನಿಧಾನ ಆಗಿದೆ, ಇನ್ನೊಂದು ಕಡೆ ಸಾಲ ಕ್ರಮೇಣವಾಗಿ ಜಾಸ್ತಿ ಆಗ್ತಾ ಇದೆ ಅಂತ. ಗೆಳೆಯರೆ, ಮುಂದಿನ ದಿನಗಳಲ್ಲಿ ಕರ್ನಾಟಕದ ಡೆಟ್ ಸಸ್ಟೈನಬಿಲಿಟಿ ಸುಧಾರಿಸಬೇಕು ಅಂದರೆ ನಮ್ಮ ಹತ್ರ ಎಷ್ಟು ಹಣ ಇದೆಯೋ ಅದಕ್ಕಿಂತ ಕಡಿಮೆ ಬಜೆಟ್ ಮಂಡನೆ ಮಾಡಬೇಕು ಅಂತ NITI Aayog ಹೇಳಿದೆ. ಈ 5 ಇಂಡೆಕ್ಸ್ಗಳನ್ನು ಸೇರಿಸಿ ಕರ್ನಾಟಕ ಒಟ್ಟು 40.8 ಅಂಕ ತಗೊಂಡು 10ನೇ ಸ್ಥಾನದಲ್ಲಿದೆ. ಒಂದೇ ಬಾರಿಗೆ 7 ಸ್ಥಾನಗಳನ್ನು ಕಳೆದುಕೊಂಡು ಕೆಳಗೆ ಬಿದ್ದು ಮಲಗಿದೆ. ಆದರೆ ಕರ್ನಾಟಕ ಮುಂದಿನ ಬಾರಿಗೆ ಇನ್ನೂ ಕೆಳಗೆ ಹೋಗುತ್ತೆ. ಯಾಕಂದರೆ ಈಗ ಕರ್ನಾಟಕ ಸರ್ಕಾರ ನಮ್ಮ ಹತ್ತಿರ ಇರೋ ಹಣಕ್ಕಿಂತ ಅತಿ ಹೆಚ್ಚು ಬಜೆಟ್ ಕಳೆದ ಬಾರಿ ಮಂಡಿಸಿದೆ, ಸಾಲ ಕೂಡ ಮಾಡಿದೆ. ಈ ಬಾರಿ ಕೂಡ ಸುಮಾರು 2 ಲಕ್ಷ ಕೋಟಿಯಷ್ಟು ಸಾಲ ಮಾಡೋ ಪರಿಸ್ಥಿತಿ ಬರುತ್ತೆ. ಒಟ್ಟಿನಲ್ಲಿ ಮುಂದಿನ ಬಾರಿಗೆ ಫಿಸಿಕಲ್ ಹೆಲ್ತ್ ಇಂಡೆಕ್ಸ್ನಲ್ಲಿ ಇನ್ನೂ ಕೆಳಗೆ ಹೋಗಿ ಮಲಗೋದು ಗ್ಯಾರಂಟಿ. ಇದು ಗೆಳೆಯರೆ ನೀತಿ ಆಯೋಗದ ರಿಪೋರ್ಟ್ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.